Welcome back to my YouTube channel.
ಒಂದಿತ್ತು ಚಿಕ್ಕ ಗ್ರಾಮ, ಅರಣ್ಯ ಪ್ರದೇಶದ ಮಧ್ಯದಲ್ಲಿ. ಜನರು ಸುಖಸಮೃದ್ಧಿಯಿಂದ ಬದುಕುತ್ತಿದ್ದರೂ, ಪ್ರತಿಯೊಬ್ಬರೂ ಅರಣ್ಯದ ಒಂದು ಭಾಗವನ್ನು ಪ್ರವೇಶಿಸುವುದರಿಂದ ತೀವ್ರ ಭಯಪಟ್ಟರು. ಆ ಭಾಗಕ್ಕೆ ಹೋಗುವವರಿಂದ ಯಾರೂ ಮರಳಿ ಬಂದಿಲ್ಲ ಎಂಬುದು ನಂಬಿಕೆಯಾಗಿದೆ. ಆ ಅರಣ್ಯವನ್ನು ಕಾಲರಾತ್ರಿ ಅರಣ್ಯ ಎಂದು ಕರೆಯುತ್ತಿದ್ದರು. ಅಲ್ಲಿ ಹಳೆಯ ಕತೆಗಳ ಪ್ರಕಾರ ಏನೋ ಅಪಶಕುನದ ಪ್ರೇತಾತ್ಮ ಅರಣ್ಯವನ್ನು ಕಾಪಾಡುತ್ತಿದೆ. ಗ್ರಾಮಸ್ಥರು ಅಲ್ಲಿ ಮುಸುಕು ಮುಸುಕು ನುಡಿಗಳನ್ನಾಡುತ್ತಿದ್ದರು, ಆದರೆ ಈ ಕುರಿತು ಯಾರೂ ಕೇಳಿದಾಗ ಸ್ಪಷ್ಟವಾಗಿ ಹೇಳಲು ಧೈರ್ಯಪಡುತ್ತಿರಲಿಲ್ಲ. ರಾಮು, ನಗರದಲ್ಲಿ ಶಿಕ್ಷಣ ಪಡೆದ ಯುವಕ, ತನ್ನ ಬಾಲ್ಯದ ಗ್ರಾಮಕ್ಕೆ ಮರಳಿದ್ದ. ಗ್ರಾಮದಲ್ಲಿ ಎಲ್ಲಾ ನಂಬಿಕೆಗಳಿಗೆ ಭದ್ರಮೂಲಕ ಸ್ಪಷ್ಟತೆ ಇಲ್ಲದೆ ಇದ್ದುದರಿಂದ ಅವನಿಗೆ ಇವು ಅಸಂಬದ್ಧ ಕತೆಗಳಂತೆಯೇ ತೋಚಿದವು. ಆತ ತನ್ನ ಸ್ನೇಹಿತ ಶಾಮು ಮತ್ತು ಗೆಳೆಯರಾದ ಲೀಲಾ, ಗುರು ಮತ್ತು ಸಿತಾರ ಸೇರಿದಂತೆ ಐದು ಮಂದಿ ಅರಣ್ಯದ ರಹಸ್ಯವನ್ನು ಪರಿಹರಿಸಲು ನಿರ್ಧರಿಸಿದ. ಅವರು ಪ್ರತಿಯೊಬ್ಬರಿಗೂ ಚಿಂತೆಯನ್ನು ತೊಡೆದು ಹಾಕಲು ತಂತ್ರ ರೂಪಿಸಿದರು: ನಾವೆಲ್ಲ ಸೇರಿ ಹೋಗಿ ಸತ್ಯವನ್ನು ಪತ್ತೆ ಹಚ್ಚಬೇಕು. ನಾವೆಲ್ಲ ಸೇರಿ ಹೋಗಿ ಸತ್ಯವನ್ನು ಪತ್ತೆ ಹಚ್ಚಬೇಕು. ಅರಣ್ಯ ಪ್ರವೇಶ. ಒಂದು ಹುಣ್ಣಿಮೆಯ ರಾತ್ರಿ ಐವರು ಅರಣ್ಯ ಪ್ರವೇಶಿಸಿದರು. ಚಂದ್ರನ ಕಿರಣಗಳಲ್ಲಿ ಅರಣ್ಯ ಬೆಸೆಯುವಂತಹ ಶೀತಲ ಬೆಳಕಿನೊಂದಿಗೆ ನಿಶೀಥದ ಪರಿಯಂತೆ ತೋರುತ್ತಿತ್ತು. ಅವರು ಮೊದಲು ಬೆದರಿಕೆಯ ತೋರಿಸದ ಗಾಳಿ, ಸುತ್ತುವ ಸೆಳೆತದಂತಹ ಶಬ್ದಗಳನ್ನು ಕೇಳಿದರು. ಹೋಗುತ್ತಾ ಹೋಗುತ್ತಾ ಆ ಪುಂಜ ಗಟ್ಟಿಯಾದ ಎಳೆಯಾದ ದೊಡ್ಡ ವೃಕ್ಷಗಳ ಕೆಳಗೆ ಬಿದ್ದ ಹಳೆಯದಾದ ಮಣ್ಣು, ಸ್ವಲ್ಪಷ್ಟು ಒದ್ದೆಯಾದ ಕಲ್ಲು ಮತ್ತು ಆ ಹೆಜ್ಜೆಗಿನ ಶಬ್ದಗಳು ಜೋರಾಗಿ ಕೇಳುತ್ತವೆ. ಹಠಾತ್ ಅತ್ತ ಕೆಲವು ಬೆಳಕುಗಳು ಅಸಹಜವಾಗಿ ಅವುಗಳ ಮುಂದೆ ತೋರಿದವು. ಹಠಾತ್ ಅತ್ತ ಕೆಲವು ಬೆಳಕುಗಳು ಅಸಹಜವಾಗಿ ಅವುಗಳ ಮುಂದೆ ತೋರಿದವು. ಆ ಬೆಳಕುಗಳು ಅತೀ ತೀಕ್ಷ್ಣವಾದವು, ಬೆರಳಿಗೆ ತೊಳೆಯುವಷ್ಟು ಹತ್ತಿರವಾದವು. ಅದೇ ತಕ್ಷಣವೇ ಶೀತಸೂಕ್ಷ್ಮ ಚುಮುಕುಟೆಗಳೊಂದಿಗೆ ತಲೆಯನ್ನು ತಾಕಿದವು. ಗುರು ಧೈರ್ಯಗೊ ಸೊನ್ನೆ ಡ ಬೇಗನೆ ಮುಂದೆ ಓಡಿ ಬಂತು, ಆದರೆ ತಕ್ಷಣವೇ ನೆಲದಲ್ಲಿ ಬಿದ್ದನು. ಎಲ್ಲೋ ತಪ್ಪು ಎನಿಸಿತು, ನಾವು ಏನೋ ತಪ್ಪಾಗಿದೆ ಎಂದು ಗುರು ಕಿರುಚಿದ. ಅವರನ್ನು ಆ ಬೆಳಕುಗಳು ಮತ್ತೆ ಕಾದಿತ್ತು. ಸಿತಾರ ತಕ್ಷಣವೇ ಎಲ್ಲಿಯೂ ಒಂದೇ ಶಬ್ದದಲ್ಲಿ ಕತ್ತಲೆ ಮೋಡದಂತೆ ಬಂದು ಹೇಳಿದಳು, ಇದು ನಾವೇಕೆ ಬಂದೆವು ಎನ್ನುವುದನ್ನು ತೋಚಿಸೋದು, ಆದರೆ ಏನು ನೋಡಿದ್ರೂ ಹಿಂದಿರುಗಿ ಹೋಗೋದು ಹೇಗಾದರೂ ಮಾಡುವಿರಾ? ಬದುಕು ಮತ್ತು ಸಾವು ನಡುವಿನ ತೀವ್ರ ಹೋರಾಟ ಅಲ್ಲೇ ಪ್ರಾರಂಭವಾಯಿತು. ರಹಸ್ಯ ಸ್ಪಷ್ಟವಾಗುವ ಮೊದಲೇ ಅದೊಂದು ಪುಂಡಾತ್ಮದ ದಾಳಿಯಾಗಿ ತಿರುಗಿತು. ಆ ಐವರು ಮತ್ತೆ ಬೇರೆ ಬಗೆಯ ಸಂಕೋಚದ ಮೇಲೆ ನಿಂತರು.